YouTube channel. ಹಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಲೈವ್ ಬಂದಿದ್ದೀನಿ ಇವತ್ತು. ಏನು ಸ್ಪೆಷಲ್ ಅಂತಂದರೆ ಇವತ್ತು ಊರಿಗೆ ಬಂದಿದ್ದೀನಿ ನೋಡಿ. ನಮ್ಮ ಊರಲ್ಲಿ ಎಷ್ಟು ಚೆನ್ನಾಗಿ ಹಸ್ರಾಗಿದ್ದಾವೆ ಹೊಲಗಳೆಲ್ಲ ಅಂತ ಅಂದ್ಬಿಟ್ಟು ನೋಡಿ. ಸೂರ್ಯ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದ್ದಾನೆ. ಇದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆ ಮಾವಿನ ಗಿಡಗಳೆಲ್ಲ ನೋಡಿ. ಇಲ್ಲಿ ನೋಡಿ, ಇದು ತೋತಾಪುರಿ ಮಾವಿನಕಾಯಿ ಅಂತ ಅಂದ್ಬಿಟ್ಟು, ಇದು ಸೇಂದೂರ. ವೆರೈಟಿ ವೆರೈಟಿ ಮಾವಿನಕಾಯಿಗಳು ಗಿಡಗಳು ಸಿಗ್ತವೆ ನಮ್ಮೂರಲ್ಲಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮರ ತುಂಬಾ ಕಾಯಿ ಬಿಟ್ಟಿದಾವೆ ನೋಡಿ. ವಾವ್, ನೋಡಿದೀರಾ ನೀವು ಈ ರೀತಿ ವೆರೈಟಿ ವೆರೈಟಿ ಮಾವಿನ ಗಿಡಗಳನ್ನ? ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೇಂದೂರ, ಹಾಗೆ ಇದು ಬಾದಾಮಿ, ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ತೋತಾಪುರಿ. ಹಾಗೆ ಪಕ್ಕದ ಹೊಲ ಬಂದ್ವಿ, ಇಲ್ಲಿ ಅಡಿಕೆ ತೋಟ ಹಾಕಿದ್ದಾರೆ. ಆಗ್ಲೇ ಗಿಡಗಳು ಸ್ವಲ್ಪ ದೊಡ್ಡವಾಗಿದ್ದಾವೆ. ಇಲ್ಲಿ ಚಿಕ್ಕ ಗಿಡಗಳು. ಆ ಈ ಗಿಡ ಏನಂತಂದ್ರೆ ಆ ಬೆಟ್ಟದ ನೆಲ್ಲಿಕಾಯಿ ಗಿಡ ನೋಡಿ. ಸಣ್ಣ ಗಿಡ ದೊಡ್ಡ ಮರ ಆಗಿ ಕಾಯಿ ಬಿಡುತ್ತೆ ನೋಡಿ. ಇದು ಈ ತರ ಇರುತ್ತೆ ಬೆಟ್ಟದ ನೆಲ್ಲಿಕಾಯಿ ಗಿಡ, ನೋಡ್ತಿರ್ಬೋದು ನೋಡಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಸೊಂಪಾಗಿ ಬೆಳೆದಾವೆ ಅಡಿಕೆ ಗಿಡಗಳು. ಬನ್ನಿ ಬನ್ನಿ ಲೈವ್ಗೆಲ್ಲರೂ ಬನ್ನಿ ಬನ್ನಿ. ನೋಡಿ, ಗಿಡ ತೆಂಗಿನ ತೋಟದಲ್ಲಿ ಅಡಿಕೆ ತೋಟ ಹಾಕಿದ್ದಾರೆ, ನೋಡ್ತಿರ್ಬೋದು ನೀವು. ಇಲ್ಲಿ ನೀರು ಸಾಲದಾಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ, ಹಾಗಾಗಿ ಇಲ್ಲಿ ಹೊಂಡ ತರ ಮಾಡಿದ್ದಾರೆ ನೀರಿಗೋಸ್ಕರ. ಇಲ್ಲಿ ನೋಡಿ, ನೀರಿಗೆ ಹೊಂಡ ತರ ಮಾಡ್ತಾರೆ. ಪಾಪ ಕಷ್ಟ, ರೈತರದ್ದು ಕೆಲಸ ತುಂಬಾನೇ ಕಷ್ಟ ನೋಡಿ. ನೀರು ಬೇಸಿಗೆ ಅಲ್ವಾ, ನೀರು ಕಮ್ಮಿ ಬರುತ್ತಲ್ಲ, ಹಾಗಾಗಿ ಈ ರೀತಿ ಹೊಂಡದಲ್ಲಿ ನೀರು ಬಿಟ್ಕೊಂಡಿದ್ದಾರೆ ನೋಡಿ. ಈ ತರ ಚಾನಲ್ ಅಲ್ಲಿ ನೀರ್ನ ತಂದು ಈ ತರ ಹೊಂಡ ತರ ಮಾಡಿದ್ದಾರೆ. ಎಷ್ಟ್ ಚೆನ್ನಾಗಿ ಹಸ್ರಾಗ್ ಕಾಣ್ತಿದ್ದಲ್ಲ, ಕಣ್ಣಿಗೆ ತಂಪು ಹಸ್ರು ನೋಡಿದ್ರೆ. ನೋಡಿ ಇಲ್ಲಿ ಹೊಂಡ. ಸ್ವಲ್ಪ ಭಯ ಆಗುತ್ತೆ, ಏನಕ್ಕೆಂದ್ರೆ ಇಲ್ಲಿ ರೋಡ್ ಇದೆ. ರೋಡ್ ಪಕ್ಕ ಇಲ್ಲಿ ಆ ಗಿಡ ಏನಾದ್ರು ದನಗಳು ಹಾಗೆ ಕುರಿಗಳು ಏನಾದ್ರು ಓಡಾಡ್ತಾ ಇದ್ರೆ ಇಲ್ಲಿಂದ ಇಲ್ಲಿ ಅಕಸ್ಮಾತ್ ಏನಾದ್ರು ಜಂಪ್ ಆದ್ರೆ ಕಷ್ಟ. ಆದ್ರೆ ರೋಡಾಗೆ ಮಾಡ್ಬಿಟ್ಟಿದ್ದಾರೆ ಈ ರೀತಿ ಹೊಂಡನ. ಸ್ವಲ್ಪ ಅದೊಂದು ಹೆದರಿಕೆ ಆಗುತ್ತೆ. ಯಾಕೆ ನೋಡಿ ಇಲ್ಲಿ ರೋಡ್ ಇದೆ, ಇಲ್ಲಿ ಹೊಂಡ ಮಾಡಿದ್ದಾರೆ. ಸ್ವಲ್ಪ ಭಯ ಆಕತ್ತೆ ಏನಾದ್ರು ಜಾನುವಾರುಗಳು ಇದ್ರ ಮೇಲೆ ಇದ್ರೊಳಗೆ ಬಿದ್ಬಿಟ್ರೆ ಕಷ್ಟ. ನೋಡಿ ಆ ಕಡೆ ಎಲ್ಲ ಮಾವಿನ ತೋಟಗಳು, ಬಾ ತುಂಬಾನೇ ಮಾವಿನ ತೋಟ ಸಿಗುತ್ತೆ ನಮ್ದ್ರಲ್ಲಿ. ನೋಡಿ ಮಾವಿನ ತೋಟ, ಇದು ಬಾದಾಮಿ ಗಿಡ.
ಗಿಡ ತುಂಬಾ ಮಾವಿನಕಾಯಿ ಗಿಡ. ಇದು ಸಹ ಬಾದಾಮಿ ಗಿಡ. ನೋಡಿ ಮಾವಿನಕಾಯಿ ಯಾರಿಗೆ ಬೇಕು ಕಿತ್ಕೊಳ್ಳಿ ಕಿತ್ಕೊಳ್ಳಿ. ನೋಡ್ತಿರ್ಬೋದು ಎಷ್ಟು ಗಿಡ ತುಂಬಾ ಮಾವಿನ ಗಿಡ, ಮಾವಿನಕಾಯಿ. ನೋಡಿ ಇಲ್ಲಿ ಆ ನಮ್ಮ ತಮ್ಮರ ಗಿಡ ಇದು, ಅಡಿಕೆ ಗಿಡ ಹಾಕಿ ಒಂದು ಆರೇಳು ತಿಂಗಳಾಗಿರ್ಬೋದು. ಅದ್ರ ಜೊತೆಗೆ ಜಾಸ್ತಿ ಕಳೆಗಳಾಗ್ಬಾರ್ದು ಅಂತೇಳಿ ಉರುಳಿ ಚೆಲ್ಲಿದ್ದಾರೆ. ನೋಡಿ ಉರುಳಿ ಗಿಡ ತೋರಿಸ್ತೀನಿ ಬನ್ನಿ ನಿಮಗೆ. ಈ ರೀತಿ ಇರುತ್ತೆ ಉರುಳಿ ಗಿಡ, ಹುರುಳಿಕಾಯಿ, ಹುರುಳಿಕಾಳು ಅಂತಾರಲ್ಲ ಆ ಥರ. ನೋಡಿ ಗಿಡಗಳು ಇಷ್ಟಿದಾವೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳು ಬೆಳ್ದಾವಲ್ಲ, ಖುಷಿ ಆಗುತ್ತೆ. ನೋಡಿ ಇಲ್ಲಿ ಜಾನುವಾರುಗಳು, ಮೇಕೆಗಳು, ಕುರಿಗಳು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದಾವೆ. ಖುಷಿ ಆಗುತ್ತಲ್ವಾ ಈ ತರ ನೋಡೋದಿಕ್ಕೆ ಹಳ್ಳಿ ವಾತಾವರಣ. ಟಗರು ಟಗರು
Nine three five three.
ನೋಡಿ ಇಲ್ಲಿ ಮಾವಿನ ಗಿಡಗಳ ತವರೂರು ನಮ್ಮೂರು ಸಂತೆಬೆನ್ನೂರು. ಇಲ್ಲಿ ನೋಡಿದ್ರು ಮಾವಿನ ಗಿಡ ಸಿಗುತ್ತೆ. ಇಲ್ಲಿ ಈ ಕೋಳಿ ಫಾರಂ ಮಾಡ್ಕೊಂಡಿದ್ದಾರೆ. ಆದ್ರೆ ಕೋಳಿಗಳ ಬಿಟ್ಟಿಲ್ಲ ಒಳಗೆ. ಏನಕ್ಕೆ ಅಂತಂದ್ರೆ ಆ ಊರ ಹತ್ರ ಆಗುತ್ತಲ್ವಾ, ಹಾಗಾಗಿ ಅದ್ರ ವಾಸನೆ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಬ್ಯಾನ್ ಮಾಡಿದ್ದಾರೆ. ಸಣ್ಣದಾಗಿ ನಾಟಿ ಕೋಳಿಗಳು ಮಾತ್ರ ಸಾಕೊಳ್ತಾರೆ. ಹಂಗೆ ಜೊತೆಗೆ ಕುರಿಗಳು ಅವನು ಸಾಕ್ತಾ ಇದ್ದಾರೆ. ಪಾಪ ತುಂಬಾನೇ ಲಾಸ್ ಮಾಡ್ಕೊಂಡ್ರು ಇವರು. ನೋಡಿ ಇಲ್ಲಿ ನಾಟಿ ಕೋಳಿ ನೋಡಿ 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 ಮರಿಗಳೆಲ್ಲ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾವೆ. ನೋಡಿ ಇಲ್ಲಿ ಮಾವಿನ ಮರಗಳು ಎಷ್ಟು ಬೇಕಾದ್ರೂ ಅಷ್ಟು ಕಿತ್ಕೊಳ್ಳಿ ಮಾವಿನಕಾಯಿನ. ನೋಡಿ ಈ ತರ ಬಲೆ ಹಾಕಿ ಕುರಿ ಸಾಕ್ತಾ ಇದ್ದಾರೆ. ಎಷ್ಟು ಕುರಿ ಇದೆ, ಒಂದು ಆರು ಕುರಿ ಏನೋ ಇದೆ. ಜೊತೆಗೆ ನಾಲ್ಕು ನಾಟಿ ಕೋಳಿ ಸಾಕ್ತಾ ಇದ್ದಾರೆ. ಕಷ್ಟ ಅಲ್ವಾ ಕೋಳಿ ಫಾರಂ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ವೇಸ್ಟ್ ಮಾಡಿದ್ದಾರೆ ಅಂದ್ರೆ ಬೇಜಾರಾಗುತ್ತೆ ಅವರಿಗೆ, ಲಾಸು. ಸಂಜೆ ಈ ತರ ವಾಕಿಂಗ್ ಬರ್ತಾ ಈ ತರ ನೋಡ್ಕೊಂತ ಇದ್ರೆ ಎಷ್ಟು ಚೆನ್ನಾಗ್ ಕಾಣುತ್ತೆ, ಎಷ್ಟು ಎಷ್ಟು ತಂಪಾಗಿರುತ್ತಲ್ವಾ ವಾಕಿಂಗ್ ಮಾಡ್ಬೇಕಾದ್ರೆ. ಈ ತರ ಹಸಿರೆಲ್ಲ ನೋಡ್ಕೊಂತ ನಾವು ವಾಕಿಂಗ್ ಮಾಡಿದ್ರೆ ಒಂಥರ ಕಣ್ಣಿಗೆ ತಂಪು, ಯಾವುದೇ ಟೆನ್ಷನ್ ಇದ್ರೂ ಹೋಗುತ್ತೆ.
ನೋಡಿ ಮಾವಿನಕಾಯಿಗಳು ಹಣ್ಣಿಗೆ ಬಂದವ ಇವೆಲ್ಲ. ನೋಡಿ ಹಣ್ಣಿಗೆ ಬಂದಿದ್ದಾವೆ, ಕಲರ್ ಆಗಿದಾವೆ ನೋಡಿ, ಕಲರ್ ಆಗಿದಾವೆ ನೋಡಿ. ಎಷ್ಟು ಚೆನ್ನಾಗಿ ಗಿಡ ತುಂಬಾ ಮಾವಿನಕಾಯಿ ಬಿಟ್ಟಿದ್ದಾರೆ, ಎಲ್ಲ ಕಲರ್ ಆಗಿದಾವೆ, ಹಣ್ಣಿಗೆ ಬಂದವೆ. ನಾವು ಯಾವುದೇ ತರದ ಪೌಡರ್ ಹಾಕಿ ಹಾಕಿರೋ ಹಣ್ಣ ತಿನ್ನೋದಿಲ್ಲ. ಈ ರೀತಿ ಮರದಲ್ಲೇ ಬಿಟ್ಟಿರ್ತಾವಲ್ಲ, ಇದನ್ನ ಆ ಭತ್ತದ ಹುಲ್ಲು ಇರುತ್ತಲ್ವಾ, ಅದಕ್ಕೆ ಹಾಕಿ ಹಣ್ಣು ಮಾಡ್ಕೊಂತೀವಿ. ಪೌಡರ್ ಮಾತ್ರ ಬಳಸೋದೇ ಇಲ್ಲ ನಾವು. ನೋಡ್ತಾ ಇರಿ, ಯಾರಾದ್ರೂ ಚಾಟ್ ಮಾಡಿಪಾ, ಮಾತಾಡೋಣ. ಅಣ್ಣಂದಿರ, ಅಕ್ಕ ತಮ್ಮಂದಿರ. ಇಲ್ಲಿ ನನ್ನ ತಮ್ಮ ಔಷಧಿ ಹೊಡಿತಾ ಇದ್ದಾನೆ. ಏನಕ್ಕೆ ಅಂದ್ರೆ ಇದು ಟೊಮೊಟೊ ಗಿಡ ಹಾಕಿದ್ದಾನೆ. ಬೇಸಿಗೆಯಲ್ಲಿ ಟೊಮೊಟೊ ಗಿಡನ ರಕ್ಷಣೆ ಮಾಡೋದು ತುಂಬಾನೇ ಕಷ್ಟ. ಬಿಸಿಲು ಬಿಸಿಲಿಗೆ ತಡೆಯೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಬೆಂಡೆಕಾಯಿ ಹಾಕಿದ್ದಾರೆ, ಒಂದ್ ಸಾಲ್ ಹಾಕಿದ್ದಾರೆ ನೋಡಿ, ಈ ತರ ಸಾಲ್ ಹಾಕಿದ್ದಾರೆ, ಒಂದ್ ಸಾಲು ಬೆಂಡೆಕಾಯಿ ಗಿಡ ಹಾಕಿದ್ದಾರೆ. ತರಕಾರಿದು ಯೋಚನೆ ಇಲ್ಲ ನಮ್ಮಮ್ಮರಿಗೆ. ನೋಡಿ, ಇದು ಟೊಮೊಟೊ ಗಿಡ. ಈ ತರ ಪೈಪ್ ಲೈನ್ ಎಲ್ಲ ಮಾಡಿರ್ತಾರೆ. ಇಷ್ಟು ಕೆಲಸ ಮಾಡಕ್ಕೆ ಎಷ್ಟು ಶ್ರಮ ಇರುತ್ತೆ ಗೊತ್ತಾ? ತುಂಬಾನೇ ಶ್ರಮ ಇರುತ್ತೆ. ಈ ಹೊಲದಲ್ಲಿ ಎರಡೇ ಎರಡು ತೆಂಗಿನ ತೋಟ, ತೆಂಗಿನ ಹೊಲ, ತೆಂಗಿನ ಮರ. ಇವರಿಗೆ ತೆಂಗಿನಕಾಯಿ ಕೊಂಡ್ಕೊಳಂತ ಇದೇ ಬರೋದಿಲ್ಲ. ಹೊಲದಲ್ಲಿ ಎರಡು ತೆಂಗಿನ ತೋಟ, ತೆಂಗಿನ ಮರ, ತೆಂಗಿನ ತೋಟ ಅಲ್ಲ, ತೆಂಗಿನ ಮರ. ಈ ತರ ಜಾಗದಲ್ಲಿ ಒಂದ್ ಮನೆ ಇದ್ದು ಈ ತೆಂಗಿನ ಮರದ ಹತ್ರ ಇರ್ಬೇಕು ಮನೆ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಅಡಿಕೆ ಹಾಕಿದ್ದಾರೆ. ಈ ಈ ಹೊಲದಲ್ಲಿ ಫಸ್ಟಿಗೆ ಏನಿತ್ತು ಅಂದ್ರೆ ಮಾವಿನ ತೋಟ ಇತ್ತು ಮೊದ್ಲಿಗೆ. ಅದನ್ನೆಲ್ಲ ಕಡ್ದ್ಬಿಟ್ಟು ಈಗ ಅಡಿಕೆ ಹಾಕ್ಬೇಕು ಅಂತಂದ್ಬಿಟ್ಟು ಬೋರ್ ಹೊಡಿಸಿ ಈ ತರ ಬಿಟ್ಟಿದ್ದಾರೆ. ಈ ಬೇಸಿಗೆಗೆ ಒಂದ್ ಬೆಳೆ ತಗೊಂಡಿವ್ರು, ನಂತರ ಅಡಿಕೆ ಕುಂದರ್ಸ್ತಾರೆ. ಇದೆಲ್ಲ ಫಸ್ಟಿಗೆ ಮಾವಿನ ಮರಗಳಿದ್ವು, ಈಗೆಲ್ಲ ಕಿತ್ತು ಅಡಿಕೆ ತೋಟ ಹಾಕ್ತಾ ಇದ್ದಾರೆ. ನೋಡಿ ತೆಂಗಿನ ಮರ. ಏನ್ ಹೇಳ್ಬೇಕು ಅಂತಂದ್ರೆ ಹಸ್ರನ್ನ ನಾವು ಯಾವ ಎಷ್ಟ್ ಎಷ್ಟು ನೋಡ್ತೀವೋ ಅಷ್ಟು ನಾವು ಟೆನ್ಷನ್ ಫ್ರೀ ಆಗ್ತೀವಿ. ಹಾಗಾಗಿ ಆ ಸುತ್ತಮುತ್ತ ಗಿಡಗಳನ್ನ ಬೆಳೆಸ್ಬೇಕು ನಾವು. ಶುದ್ಧವಾದ ಗಾಳಿ ಯಾರಿಗೆ ಸಿಗುತ್ತಲ್ವಾ?
ನಾನು ಪಕ್ಕದ ಹೊಲಕ್ಕೆ ಬಂದಿದ್ದೀನಿ, ಅವರು ಅಡಿಕೆ ತೋಟ ಹಾಕಿದ್ದಾರೆ. ಇದು ಸಿಂಧಿ ಆಕಳು ಇದೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಹಾಗಾಗಿ ಇವರು ಅಡಿಕೆ ತೋಟದೊಳಗೆ ಸಪ್ಪೆ ಬೆಳೆಸ್ಕೊಂಡಿದ್ದಾರೆ ನೋಡಿ. ನೋಡಿ ಇಲ್ಲಿ ಸಪ್ಪೆ ಬೆಳೆಸ್ಕೊಂಡಿದ್ದಾರೆ. ಐಡಿಯಾ ಅಲ್ಲ, ಇದು ಜೋಳದ ತೆನೆ. ಇದು ಈ ತರ ಈ ತರ ಬೆಳೆಸ್ಕೊಂಡು ಬಿಳಿ ಜೋಳ ಇರುತ್ತಲ್ವಾ ಅದ್ರದ್ದು. ನೋಡಿ ಇಲ್ಲಿ ಬಿಳಿ ಜೋಳ ಎಷ್ಟು ಚೆನ್ನಾಗಿದೆ ನೋಡಿ. ಯಾರಿಗೆ ಬೇಕು ಕಿತ್ಕೊಳ್ಳಿ. ನೋಡಿ ಇಲ್ಲಿ ಆಕಳು ಸಾಕೊಂಡಿದ್ದಾರೆ ಅನ್ಸುತ್ತೆ, ಹಾಗಾಗಿ ಈ ತರ ಸಪ್ಪೆ ಎಲ್ಲ ಬೆಳೆಸ್ಕೊಂಡಿದೆ. ಇದನ್ನ ಕೊಯ್ದ್ಬಿಟ್ಟು ಅವಕ್ಕೆ ಈ ಬೇಸಿಗೆಯಲ್ಲೂ ಹಸಿರಾದ ಮೇವು ಸಿಗುತ್ತೆ. ನೋಡಿ ಇಲ್ಲಿ ಬಾ ಬಾಳೆಗೊನೆ, ಬಾಳೆ ಗಿಡ, ಅದರಲ್ಲಿ ಒಂದೇ ಒಂದು ಬಾಳೆಗೊನೆ ನೋಡಿ ಎಷ್ಟು ಚೆನ್ನಾಗಿದೆ, ಚಿಕ್ಕದಾಗಿ ಇಟ್ಕೊಂಡಿದೆ ಇದು. ನೋಡಿ ಇಲ್ಲಿ. ಒಂದೇ ಒಂದೇ ಬಾಳೆ ಗಿಡಕ್ಕೆ ಒಂದೇ ಬಾಳೆಗೊನೆ. ಇಲ್ಲಿ ನೋಡಿ ಇಲ್ಲಿ ತೆನೆಗಳು, ಬಿಳಿ ಜೋಳದ ತೆನೆಗಳು ಎಷ್ಟು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಬಿಟ್ಟವೆ ನೋಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ನೋಡಿ ಆ ಕಡೆ ಎಲ್ಲ ಕಟಾವು ಮಾಡಿದ್ದಾರೆ ಆಲ್ರೆಡಿ. ಅಲ್ಲಿ ನೋಡಿ ದೊಡ್ಡ ಜೋ ದೊಡ್ಡ ದೊಡ್ಡದಾಗಿ ಬಿಟ್ಟಿದ್ದಾವೆ ಬಿಳಿ ಜೋಳದ ತೆನೆ. ಈ ಥರ ಮಾಡ್ಕೊಂಡ್ರೆ ಜಾನುವಾರುಗಳಿಗೆ ಬೇಸಿಗೆಯಲ್ಲೂ ಹಸಿರಾದ ಮೇವು ಸಿಗುತ್ತೆ ತಿನ್ನೋದಿಕ್ಕೆ. ಇಲ್ಲಿ ನೋಡಿ, ಇಲ್ಲೂ ಹಸಿರಾದ ಗಿಡಗಳು ಬಿಟ್ಕೊಂಡಾರೆ, ಅಂದ್ರೆ ಸಪ್ಪೆ ಬೆಳೆಸ್ಕೊಂಡಿದ್ದಾರೆ ಬಿಳಿ ಜೋಳದ್ದು. ಇವು ಆಕಳಿಗಳೆಲ್ಲ ಮೇವು ಬೇಕು ಅಂತಂದು ಈ ರೀತಿ ಮಾಡ್ಕೊಂಡಿರ್ತಾರೆ. ಒಂದೇ ಒಂದು ತೆಂಗಿನ ಮರ, ಅಂದ್ರೆ ಒಂದ್ ಸಾಲ್ ಮಾಡ್ಕೊಂಡಿದ್ದಾರೆ ಇವರು. ತೆಂಗಿನ ಮರದ್ದು ತೆಂಗಿನ ಮರ ತುಂಬಾ ಎಳ್ನೀರ್ ಬಿಟ್ಟಿದೆ ನೋಡಿ ಇಲ್ಲಿ. ಕಾಣ್ತಿದ್ಯಾ? ಇಲ್ಲಿ ನೋಡಿ, ಕಾಣ್ತಿಲ್ಲ ಅನ್ಸುತ್ತೆ. ಈ ಮರ ತುಂಬಾ ಕಾಯಿ ಬಿಟ್ಟಿದಾವೆ ಎಳ್ನೀರು. ನೋಡಿ ಕಾಣ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಈ ವಿಡಿಯೋದಲ್ಲಿ ಕಾಣ್ತಿಲ್ಲ.
ಏನೆಂದ್ರು ಮನೆ ಪಕ್ಕ ಒಂದ್ ತೆಂಗಿನ ಮರ ಇತ್ತು ಅಂದ್ರೆ ತುಂಬಾ ತಣ್ಣಗೆ ವಾತಾವರಣ, ಸ್ವಲ್ಪನೂ ಸೆಕೆ ಅನ್ನೋದು ಆಗೋದಿಲ್ಲ ಬೇಸಿಗೆಯಲ್ಲಿ. ಈ ರೀತಿ ಹಳ್ಳಿ ಜೀವನ ಮಾಡೋದಕ್ಕೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಹಳ್ಳಿ ಜೀವನ ಅಂತೀವಿ, ಆದ್ರೆ ಅದ್ರದ್ದು ಕಷ್ಟ ಅವರು ಕಷ್ಟ ಪಡ್ತಾರಲ್ಲ ಅವ್ರನ್ನ ಕೇಳಿದ್ರೇನೆ ಗೊತ್ತಾಗೋದು. ತುಂಬಾನೇ ಕಷ್ಟ ಇರುತ್ತೆ. ಈ ರೀತಿ ಪ್ರತಿಯೊಂದು ಗಿಡಕ್ಕೆ ಈ ತರ ನೋಡಿ, ಈ ಮಣ್ಣೆಲ್ಲ ಹಿಂಗೆ ಎಳಿಬೇಕು, ಬುಡಕ್ಕೆ ಸ್ವಲ್ಪನೂ ಏನೂ ಆಗ್ಬಾರ್ದು ಅಂತಂದು ಈ ತರ ಮಣ್ಣು ಎಳಿತಾರೆ. ಒಂದೊಂದು ಗಿಡಕ್ಕೂ ಈ ರೀತಿ ಮಣ್ಣು ಎಳಿಬೇಕು, ಈ ತರ ಡ್ರಿಪ್ ಹಾಕ್ಬೇಕು ಅಂತಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ನಾವ್ ಹೇಳ್ದಷ್ಟು ಸುಲಭ ಅಲ್ಲ ಯಾವುದೇ ಒಂದ್ ಕೆಲ್ಸ ಆಗ್ಲಿ, ತುಂಬಾನೇ ಶ್ರಮ ಬೇಕು. ಎಷ್ಟ್ ಚೆನ್ನಾಗಿ ಒಂದ್ ಸ್ವಲ್ಪನಾದ್ರೂ ಕಳೆ ಇಲ್ದಂಗೆ ಎಷ್ಟ್ ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ನೋಡಿ. ನೋಡಿ, ಇನ್ನೊಂದ್ ಸೀಕ್ರೆಟ್ ತೋರಿಸ್ತೀನಿ ಬನ್ನಿ ನಿಮ್ಗೆ. ಕಳ್ಳರಿಲ್ಲಿ ಮಾನ್ಕಾಯಿ ಕಿತ್ಕೊಂಡು ಹೋಗ್ತಾರೆ. ಬನ್ನಿ ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ ಅಲ್ಲಿ ಬಚ್ಚಿಡ್ತಿರೋದ ನೋಡಿ, ಕಳ್ಳರು ಬಚ್ಚಿಟ್ರು.
ಅದು ಓಡಿಬೇಕಲ್ಲ ಮೂರು ನಾಲ್ಕು ಬೋದರ್.
ಗಿಡ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತಿದೆ. ಕಳ್ಳರಲ್ಲ ಅವರು, ಪಾಪ ಅವರು ಉಪ್ಪಿನಕಾಯಿಗೆ ಅಂತೇಳಿ ಮಾನ್ಕಾಯಿ ಕಿತ್ಕೊಂಡಿರೋದು, ಕಳ್ಳರಲ್ಲ. ನಾನು ಕಾಮಿಡಿ ಮಾಡ್ದೆ ಅವ್ರಿಗೆ. ಉಪ್ಪಿನಕಾಯಿಗೆ ಅಂತೇಳಿ ಮಾನ್ಕಾಯಿ ಕಿತ್ತು ತಗೊಂಡ್ ಹೋಗ್ತಿದಾರೆ. ಪುಂಡಿ ಸೊಪ್ಪಿನ ಗಿಡ ಎಲ್ಲೈತೆ? ಪುಂಡಿ ಸೊಪ್ಪಿನ ಗಿಡ ತೋರಿಸ್ತೀನಿ ನಾನು. ಎಲ್ಲೈತೆ ಆಂಟಿ?
ತೆಂಗಿನ ಮರ.
ನೋಡಿ, ಪುಂಡಿ ಸೊಪ್ಪಿನ ಗಿಡ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡಿಲ್ಲಿ ತೆಂಗಿನಕಾಯಿ ಅಂದ್ರೆ ತೆಂಗಿನ ಗಿಡದ ಬುಡದಲ್ಲಿ ಎಷ್ಟ್ ಚೆನ್ನಾಗ್ ಬಿಟ್ಟಿದೆ ನೋಡಿ.
ಅದೇ ಇಪ್ಪಿದ ಬರೇ ಇಂದದು ಅದೆಂದದು ಎಂದದು ಅಲ್ಲ, ಮಡಿಕೆ ಕಾಳು.
ಏನಮ್ಮದು ಕನ್ನಡ ಏನಿದು? ಮಡಿಕೆ ಕಾಳು ನೋಡಿ.
ಮಡ್ಕೆ.
ಒಂದೇ ಒಂದ್ ಗಿಡ ಹಾಕಿತ್ತೆ ನಮ್ಮಮ್ಮ
ಎಲ್ಲ ಹಾಕಿದ್ವಿ. ಹಾಂ ಹ್ಞೂ
ನೋಡಿ, ಒಂದೇ ಒಂದು ಎಷ್ಟ್ ಚೆನ್ನಾಗಿ ಬಿಟ್ಟೆ ಅಮ್ಮ. ಬಿಡ್ಸಮ್ಮ ನೋಡೋಣ, ಬಿಡ್ಸು ಬಿಡ್ಸೆ ನೋಡಿಲಿ
ಹ್ಞೂ ತಡಿ ತಡಿ ಬಿಡಿ, ಬಿಡಿಸಿದೆ.
ಚಡಿ.
ಹ್ಞೂ ಮಡಿಕೆ ಕಾಯಿ ಇಪ್ಪು ತನಕ ಹಾಕು.
ಮಡ್ಕೆ ಚಡಿ. ಹೇ.
ಹ್ಞೂ.
ನೋಡಿ, ಹಸಿ ಕಾಳು ಯಾರಿಗೆ ತಿನ್ನಕ್ಕೆ ಅದೃಷ್ಟ ಇರುತ್ತೆ. ಹಾಗೆ ಗಿಡದಲ್ಲಿ ಕಿತ್ತು. ಹ್ಮ್ ಸೂಪರ್.
ಅದು ಒಂದು ಉದುರಿಸಿಟ್ಟು.
ಮತ್ತು ಕಾಳು ಒಟ್ಟು ಕಾಟಕ್ಕೆ ಈಗ ಕಾಳು ಹಾಕಿ ಕೈಯಾಗ ತೋರಿಸ್ಬೇಕಾ ಹೆಂಗೆ?
ನೋಡಿ ಹಾಕಮ್ಮ.
ತಡೆವ ಬಿಡ್ಸಕ್ಕೆ ಆಗಂಗಿಲ್ಲ.
ಏನಕ್ಕ ಲೈವ್ ಅದ?
ಹ್ಮ್ ಸೂಪರ್ ಸೂಪರ್,
ಹ್ಞೂ ಅಲ್ಲ
ತುಂಬಾ ಚೆನ್ನಾಗೈತೆ. ಅಲ್ಲಮ್ಮ ಒಂದೇ ಒಂದ್ ಗಿಡ ಹಾಕಿದಿಲ್ಲಮ್ಮ ನೀನು, ಭಾಳ ಹಾಕ್ಬೇಕಾಯ್ತು.
ಹಾಕೋದೀಗ.
ಯಾವಾಗ ಹಾಕ್ತೀಯಾ? ಮಳೆಗಾಲಕ್ಕೆ ಹಾಕ್ತೀರಾ?
ಹ್ಞೂ
ನಮ್ಮ ಆಂಟಿನೇ ಹಾಕೋದು, ನೀನ್ ಹಾಕಲ್ಲ ಬಿಡಮ್ಮ ನೀನು, ನೀನ್ ಬರೇ ಆಕಳುಗಳದೇ ನೋಡ್ಕೊಂತೀಯ.
ಹ್ಞೂ
ಲೈವ್ ಕಟ್ ಮಾಡಿ ನೋಡಕ್.
ಹುಷಾರು
ಜಾಸ್ತಿ ಹಾಕಮ್ಮ, ತಿನ್ಬೇಕು.
ಹುಷಾರು ಹೊಡೆಯತಕ್ಕಂಥ ಇಲ್ಲ ನನಗೆ ಇಲ್ಲ ಹೋಗಿ
ನೋಡಿ ನಮ್ಮಮ್ಮ ಒಂದೊಂದೇ ಕಾಳು ಬಿಡಿಸ್ಕೊಡ್ತಾ ಇದ್ದಾಳೆ. ಅಮ್ಮ ಇದನ್ನ ಬಿಡಿಸ್ಕೊಡಮ್ಮ, ತೋರ್ಸಿದಿನ?
ಇದು ಸತ್ತಿಲ್ಲ ತಿಂದ ಅವಸರ ಸಸರ ಆಗೈತಲ್ಲ. ಹ್ಞೂ
ಒಂದೊಂದೇ ಕಾಳು ಬಿಡಿಸ್ಕೊಡ್ತಾಳಪ್ಪ ನಮ್ಮಮ್ಮ.
ಶಾನ ಇಲ್ಲ ಅವಳೆ.
ಗಿಡ ನಾನು ಈ ಥರ ನೋಡೇ ಇದ್ದಿಲ್ಲ ಕಣಮ್ಮ, ಇದೇ ಫಸ್ಟ್ ನೋಡ್ತಾ ಇದ್ದು ಮೊಳಕೆ ಗಾಡಿ, ಮೊಳಕೆ ಕಾಳಿಂದು ಗಿಡನ.
ಮಡಿಕೆಗಳ ಅದು ಆಗುತ್ತೆ ಅಡ್ದು ಒಂದೆರಡು.
ಅಲಸಂದೆ ಕಾಳು ಗಿಡ ನೋಡಿದ್ದೀನಿ, ಆಮೇಲೆ ಹುಳ್ಳಿ ಕಾಳು ಅವೆಲ್ಲ ಗಿಡ ನೋಡಿದ್ದೆ.
ಹ್ಞೂ
ಇದನ್ನ ಮಾತ್ರ ಇದೇ ಫಸ್ಟ್ ನೋಡ್ತಾ ಇರೋದು.
ಹ್ಞೂ
ಚೆನ್ನಾಯ್ತಲ್ಲ? ನೀನಂಟಿ
ನಾನು ನೋಡಿದ್ದೆ ಫಸ್ಟ್.
ಇದೇ ಫಸ್ಟ್ ನೋಡ್ತಾ ಇದೀಯಾ?
ವಾತಲ ಮ್ಯಾತ
ಮಡಿಕೆಕಾಯಿ ಗಿಡ ನೋಡಿದ್ದೆ.
ಹಾ ನಾನು ಅಷ್ಟೇ. ಇದು ಹುಳ್ಳಿಕಾಳು ಗಿಡ ಇದು ಯಾವಾಗಮ್ಮ ಆಗೋದು? ಎಲ್ಲೈತೆ ಶೇಂಗಾ? ಎಷ್ಟೈತೆ? ಹಾ ಹೋಗ, ಎರಡು ಒಂದು ಹಾಕಳ್ರಿ ನೀವು.
ಏ ಸರಿಯಾಗಿ.
ಇವ್ನು ಪೋಸ್ ಕೊಡ್ತಾನೆ ಇವನು.
ಹಿಂಗ.
ಆಂಟಿ ಟೈಮ್ ಏಳು ಗಂಟೆ ಆದ್ರೂ ಇನ್ನೂ ಬ ಅಂದ್ರೆ ಸೂರ್ಯ ಮುಳುಗಿಲ್ಲ, ಅಂದ್ರೆ ಕತ್ಲಾಗಿಲ್ಲ.
ಏಳುವರೆ ಮುಕ್ಕತ್ತಾಗ.
ಒಂದೊಂದು ಗಿಡ ಹಂಗೆ ಉಳಿಸಿರ ಯಾಕೋಸು? ಯಾಕೆ ಒಂದೊಂದು ಗಿಡ ಉಳಿಸಿರಲ್ಲ ಇಲ್ಲಿ?
ಹೋಗಾದಾಗ ಹಾಕಿ
ಏನಮ್ಮ?
ಗಿಡ ಹೋಗ್ಬಿಟ್ರೆ ಇನ್ನೊಂದು ಗಿಡ.
ಓ ಹಂಗೆ ಹೋಗತ್ತೇನೋ.
ಹ್ಞೂ.
ಹಾ ಮೂರೇ ಮೂರು ಗಿಡ ಉಳ್ದಿತ್ತಲ್ಲ,
ಹಾಕಿದ್ರೆ ಮಾಡ್ತೀರ.
ಒಕ್ಣಿಗೆಲ್ಲ ಹಾಕ್ತಾರೆ.
ಓಕಣಿಗೆಲ್ಲ ಹಾಕ್ತಾರೆ.
ಯಾವ್ಯಾವ ಗಿಡ ಹೋಗಿರ್ತತೋ ಒಣಗೋಗಿರ್ತವೆ.
ಅಲ್ಲ ಒಂದೇ ಒಂದು ಚಿಟ್ಕರ.
ಆಂಟಿ ಇದು ಇದು ಮೆಣಸಿನ್ಕಾಯಿ ಗಿಡ ಅಲ್ಲ ಆಂಟಿ, ಇದೇನಂತೆ? ಇದು ಮಡಕೆ ಗಿಡ ಅನ್ಸುತ್ತೆ.
ಇದು ಎಲ್ಲ ಅದು ಒಂದೇ.
ಹ್ಮ್ ಅದೇ ಅಲ್ಲೊಂದು ಅಲ್ಲೊಂದು ಕಾಳು ಬಿದ್ದಾವ ನೋಡು, ಅಲ್ಲಿ ಅಲ್ಲಿ ಮಾತ್ರ ಸಸಿ ಆಗಿದಾವೆ. ಇದು ನೋಡ್ಬಾ ಇಲ್ಲಿ.
ಏ ಮಳೆ ಬಿಟ್ಟಿಲ್ಲ ನೋಡೋದು
ನೋಡಿಲಿ, ಇದು ಮೊಳಕೆ ಗಿಡ ಅಲ್ಲ, ಮತ್ತೇನಿದು?
ಕಾಕ್ ಸೊಪ್ಪು ಅಂತಾರಲ್ಲ.
ಸೊಪ್ಪ ಇದು?
ಹ್ಮ್ ಅದು ಸಣ್ಣ ಸಣ್ಣ ಬೀಜ ಇದು ಬರ್ತದ್ರ.
ವರ್ಷನೇ ತೆಗಿತೀರ
ತಿನ್ನದ?
ಹಣ್ಣು. ಹ್ಞೂ, ತಿಂತಾರೆ ಬೆಂಗ್ಳೂರ್ ಕಡೆ ಎಲ್ಲ.
ಹಾ
ಪಲ್ಯ ಮಾಡ್ಕೊಂಡು
ಏನಾದ್ರು ಸಾಲ ಇದೆ ತೆಗಿಬೇಕು.
ಹಾ ಹಾ ಹಾ.
ತಂದು ಕ್ಲೀನ್ ಮಾಡಿ ಅದ್ರ ಹಣ್ಣುನು ಸಾರು ಏನಾರ ಮಾಡ್ತಿದ್ರು ಕಣವೇ.
ಅಲ್ಲಂಟಿ, ಇದು ಫಸ್ಟಿಗೆ ಎಲ್ಲ ಪೂರ್ತಿ ಕಾಂಗ್ರೆಸ್ ಗಿಡ ಎಲ್ಲ ಆಗಿತ್ತು, ಎಲ್ಲ ತೆಗೆದ್ಬಿಟ್ಟಾರಲ್ಲ ಯಾಕೆ?
ಮಾಡಿ ಮಾಗಿ ಹೊಡೆದ್ರಲ್ಲ,
ಹ್ಮ್ ಹ್ಮ್.
ಮಾಗಿ ಹೊಡೆದಕ್ಕೆ ಹುಳ್ಳಿ ಗಿಡ ಕಿತ್ತರ್ಕೊಂಡು ಹೋದ್ರು.
ಓ, ಅದ್ರೊಳಗೆ ಕಾಳು ಇದ್ದನಲ್ಲ, ಒಣಗಿತ್ತಾಗ್ಲೇ ಸಿಗ್ಲಿಲ್ಲ ನಿಮಗೆ?
ಹ್ಞೂ, ಒಣಗಿತ್ತು. ಕಿತ್ಕೊಂಡಿಲ್ಲ, ಕಿತ್ಕೊಳಕ್ಕಾಗಿಲ್ಲ, ಆಗಿಲ್ಲ.
ಯಾಕೆ?
ಯಾರು ಕೇಳ್ತಾರೆ ಅಂತ ಹೊಡೆದ್ಬಿಟ್ರು.
ಅದೇ ಭಾಳ ಶಾದ್ರ ಐತ್ ನೋಡು, ಹಂಗಾಗಿ ಕೀಳಕ್ಕಾಗ್ಲಿಲ್ಲ ಅನ್ಸುತ್ತೆ ಈಗ ಮತ್.
ಹ್ಞೂ, ಅಂದ್ರೆ ಇನ್ನೂ ಒಣಗಿದ್ದಿಲ್ಲ, ಅರ್ಧ ಒಣಗಿತ್ತು, ಅರ್ಧ ಒಣಗಿದ್ದಿಲ್ಲ.
ಹಾ,
ಯಾಕೆ ಕೇಳಕ್ಕೆ ಕೆಲಸ ಐತೆ ಅಂತ.
ಮತ್ತೆ ಇದೆಲ್ಲ ನೀವೇ ಹಾಕಿರೋದಾ, ಚೆಲ್ಲಿರೋದಾ?
ಹ್ಞೂ ಹ್ಞೂ ಹುಟ್ಟಿರೋದು ಜಾಸ್ತಿ ಹೊಡೆದ್ಬಿಟ್ಟೈತೆ.
ಅದೇ ಅದೇ ಉಟ್ಕೊಂಡಿರೋದು.
ಅದು ಏನು ಇದು ಅವಸರ ಅದು ತಗದ್ ಇದು ಇದನ್ನ ಮಾತಾಡ್ ನೀನ್.
ಹ್ಮ್, ಅದೇ
ಇದು
ಎಷ್ಟು ಚೆನ್ನಾಗಿ ಬಿಟ್ಕೊಂಡಿತ್ತು. ನಾವೇ ನಾನು ಚೆಲ್ಲಿರೋದಂತ ಮಾಡಿದೀನಿ,
ಹ್ಞೂ, ಮತ್ತೆ ಚೆಲ್ದಂಗೆ ಆಗ್ಬಿಡ್ತದೆ.
ಅದು ಸೇಮ್ ಚೆಲ್ದಂಗೆ ಆಗಿತ್ತೆ.
ಹ್ಞೂ
ಅದೇ ಹಂಗೆ ಕಾಳುಗಳೆಲ್ಲ ಒಡ್ಕೊಂಡು ಹಂಗೆ ಬಿಟ್ ಇದು ಉಟ್ಕೊಂಡಿರೋದು ಮಳೆ ಮೊಳಕೆಗಳು.
ಹ್ಞೂ ಹ್ಞೂ.
ಅವಾಗ ನಾವು ಇದು ಆದಾಗ ಶೀತ ಸತ್ತು.
ಏನದು?
ಯಾವ್ದಮ್ಮ? ಏಳು ಗಂಟೆ ಆತಾಗಲ್ಲ, ಇನ್ನೂ ಕತ್ಲಾಗ್ತಿಲ್ಲ.
ಮೆಣಸು ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಗಿಡ ಹಾಕಿದಾರೆ ಇದ್ರಾಗೆ ಇದ್ರಾಗೆ ಹಾಕಿದಾರಲ್ಲ, ಕಾಣಂಗಿಲ್ಲ ಅಷ್ಟೇ
ಎದ್ರಾಗ ಹಾಕಿರ? ಎಲ್ಲಿ
ಏ ಹಿಂದಕ್ ಬಾರೆ, ಈ ಕಡೆ ಬಾರೆ, ತುಳ್ದು ಗಿಡಗಳು.
ಒಳ್ಳೇದು. ಮೆಣ್ಸು ಗಿಡ ಹಾಕಿದೆ.
ಎಲ್ಲಿ ಗಿಡ ಹಾಕಿರ?
ಈ ಕಡೆ ಈ ಕಡೆ ಬಾ.
ಇದೆಲ್ಲ ಹಚ್ಚಿಲ್ಲ, ಅಲ್ಲಿ ತನಕ ಆ ಕಡೆ ಹಚ್ಚಿದಾರೆ ನೋಡ.
ಎಲ್ಲಿ ಹಾಕಿದಾರಪ್ಪ ಮೆಣ್ಸಿನ್ಕಾಯಿ ಗಿಡ?
ಅದೇನ್ ಅಲ್ಲಿ ಕಾಣಂಗಿಲ್ಲ ಸಾಲು.
ಇದೆಲ್ಲ ಹಾಕಿತ್ತು, ಹುಟ್ಟೆ ಎಲ್ಲ ಹೋಗಿತ್ತಾ?
ವಾ, ಹೌದು, ಇಲ್ಲಿ ಮೆಣ್ಸಿನ್ಕಾಯಿ ಗಿಡ ಕಿತ್ ನೋಡಿ, ಇಲ್ಲಿ ಕಾಣಂಗೇ ಇಲ್ಲ ಅದು.
ಅಲ್ಲಿ ತನಕ ಹಾಕಿತ್ತು.
ಹಾ, ಇಲ್ಲ ಹಾಕಿ ಒಂದೊಂದು ಸಾಲ ಹಾಕಿದ್ದಾರೆ,
ಒಂದ್ಸಲ ಅಲ್ಲಿ ತನಕ ಹಾಕಿತ್ತು.
ಮತ್ತೆ ಕಾಣ್ತಾ ಇಲ್ಲ ಉಂಟಿದು, ಕಾಣಂಗಿಲ್ಲ ಅದು.
ಸಾಲ ಹಾಕಿದೀವಿ, ಕಾಣಂಗಿಲ್ಲ.
ಇದು ನೋಡಿ, ಇದು
ಹುಳ್ಳಿ ಗಿಡ ಕಾಣಂಗಿಲ್ಲ.
ಎಲ್ಲ ಮಾಡುವ
ಇದೆ ಇದೆ ಮೆಣಸಿನ್ಕಾಯಿ ಗಿಡ ನೋಡಿ, ಇದು ಮೆಣಸಿನ್ಕಾಯಿ ಗಿಡ
ಹೋಗ್ಕೆಲೆ
ಕಾಣ್ತಾನೆ ಇಲ್ಲ ಅದು
ನಡಿ ಹೋಗಿ.
ನೋಡಿ. ಇದು ಅಷ್ಟೆ.
ಹೋಗ್ಲಿಲ್ಲ, ಹಚ್ಚಿಲ್ಲ, ಅದು ಎರಡು ಸಾಲು ಹಚ್ಚಿಲ್ಲ ಇವು.
ಮೊಕ್ಕಜೋಳ ಹೋಗಿ ಹತ್ತು ನಿಮಿಷ ಹೋಗಿ ಕಾಣಲ್ಲ.
ಯಾವತ್ತು ಹಚ್ಚಿದ್ರಿ?
ಹೋದ ವಾರದಾಗ.
ಇವು ತಾರೀಕು ಎಷ್ಟು?
ಹಾಂ, ಡೇಟ್ ಗೊತ್ತಿಲ್ಲಪ್ಪ.
ಅವು
ಅಲ್ಲಿ ನನ್ನ ತಮ್ಮ ಟೊಮೊಟೊ ಗಿಡಕ್ಕೆ ಔಷಧಿ ಹೊಡಿತಾ ಇದ್ದಾನೆ, ಹಾಡು ಕೇಳ್ಕಂತ.
ಚಾರ್ಜ್ ಇಲ್ಲೇನಾ? ಏಯ್, ಚಾರ್ಜ್ ಇಲ್ಲ.
ಅಂತ ಟಮಟ ಹಿಡ್ತೀನಿ ಪೋ.
ಕಟ್ ಮಾಡಕ ಸಾಕು, ನೀನ್ ನೋಡಕ್ ಆಗಲ್ಲ ನೀ.
ನೀನು ನಿಮ್ಮ
Bye, thank you, thank you for watching.
ಯಾರು ನೋಡ್ತಿದಾರೋ.